ನಮಸ್ತೆ ಎಲ್ರಿಗೂ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬಾಳೆಕಾಯಿ ಕೂಟು ಅಥವಾ ಸಾರು, ಏನು ಬೇಕಾದರೂ ಹೇಳ್ಬೋದು. ಸೊ ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ರೈಸ್ಗೆ, ಮುದ್ದೆಗೂ ಸಹ ಸೂಪರಾಗಿರುತ್ತೆ. ಬಾಳೆಕಾಯಿನ ಚೆನ್ನಾಗಿ ತೊಳೆದು ಅದ್ರ ಮೇಲ್ಗಡೆ ಇರೋ ಸಿಪ್ಪೆನ ಎರೆದು ಎರೆದು ತಕ್ಷಣ ನೀರೊಳಗೆ ಹಾಕಬೇಕು. ಯಾಕೆಂದರೆ ಅದು ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾದರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಎರ್ದಿದ ತಕ್ಷಣ ಬೇಗ ಬೇಗ ನೀರೊಳಗೆ ಹಾಕಿದ್ರೆ ಈ ಥರ ವೈಟಾಗಿರುತ್ತೆ. ಹಾಕಿ ಬಿಟ್ಬಿಡಬೇಕು ಸ್ವಲ್ಪ ಉಪ್ಪಾಕಿ. ಮತ್ತು ಒಗ್ಗರಣೆಗೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿಬಿಟ್ಟು ಈರುಳ್ಳಿ ಹೆಚ್ಚ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಒಂದು ಎರಡರಿಂದ ಮೂರು ಈರುಳ್ಳಿನ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡ್ಕೊಳೋದು ಯಾಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಬೇಕು ಅಂದರೆ, ಈ ಫ್ರೈ ಮಾಡ್ಕೊಂಡಿರೋದ್ರಲ್ಲೇ ರುಬ್ಬಕ್ಕೂ ಸಹ ತಕ್ಕೋಬೇಕು. ಸೊ ಹಾಗಾಗಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಆವಾಗಲೇ ಟೇಸ್ಟ್ ಇರುತ್ತೆ ಸಾಂಬಾರ್ದು. ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಈರುಳ್ಳಿನ ತಕ್ಕೊತಾ ಇದ್ದೀನಿ. ತಕ್ಕೊಂಡಾದಮೇಲೆ ನಾವು ಈ ಥರ ಎಷ್ಟು ದಪ್ಪ ಬೇಕೋ ಸಣ್ಣ ಬೇಕೋ ಯಾವ ಸೈಜಲ್ಲಿ ಬೇಕೋ ಆ ಸೈ ಸೈಜಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡು ತೊಳೆದು ಅದನ್ನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದರೊಳಗೆ ಇದು ಹಾಕಿದ ತಕ್ಷಣವೇ ಸ್ವಲ್ಪ ನೀರು ನೀರು ಹಾಕಬೇಕು. ಎಣ್ಣೆ ಜಾಸ್ತಿ ಉಪಯೋಗಿಸಲ್ಲ ಅಂದವರು ನೀರು ಹಾಕಬೇಕು ತಕ್ಷಣ, ಯಾಕೆ ಅಂದರೆ ಅದು ತಪ್ಪಲೆಗೆಲ್ಲ ಕಚ್ಬಿಡುತ್ತೆ. ಹಾಗಾಗಿ ನಾನು ಬೇ ಹಾಕಿದ ತಕ್ಷಣ ಸ್ವಲ್ಪ ಕೈ ಆಡಿ ಅದಕ್ಕೆ ಒಂದು ಒಂದು ಲೋಟದಿಂದ ಒಂದೂವರೆ ಲೋಟ ಅದು ಬಾಳೆಕಾಯಿ ಮುಳುಗಬೇಕು ಅಷ್ಟು ನೀರು ಹಾಕಬೇಕು. ನಾನೊಂದು ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀರು. ಸೊ ನಾನು ಒಂದು ಒಂದೂವರೆ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಕೈ ಆಡಿಬಿಟ್ಟು, ಬೇಕಿದ್ದರೆ ಉಪ್ಪು ಸಹ ಹಾಕ್ಕೋಬೋದು. ಚೆನ್ನಾಗಿ ಕೈ ಆಡ್ಬಿಟ್ಟು ಅದು ಒಂದು ಮುಕ್ಕಾಲು ಭಾಗ ಬೇಯಬೇಕು. ಬೇಯೋ ತನಕ ಅದನ್ನು ಸಣ್ಣ ಉರಿನಲ್ಲೇ ಬೇಯೋಕ್ಕಿಡಬೇಕು. ಯಾಕಂದರೆ ನಾವು ಮಸಾಲೆ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇದು ಬೇಗ ಬೆಂದ್ಬಿಟ್ರೆ ಎಲ್ಲ ಕಚ್ಕೊತಾ ಇರುತ್ತೆ, ನೋಡಿ ನೀರು ಹಾಕಬೇಕು. ನಾನಿಲ್ಲಿ ಸ್ಟಾರ್ಟಿಂಗು ಒಂದು ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲೂ ಸಹ ಉಪ್ಪು ಆ್ಯಡ್ ಮಾಡ್ಬೋದು. ಸೊ ಹಾಗಾಗಿ ಮತ್ತು ಮಸಾಲೆಗೆ ಬಂದ್ಬಿಟ್ಟು ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಖಾರದ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಆಮೇಲೆ ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿ. ನಾನು ಒಂದು ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕಿದ್ರೆ ಕಪ್ಪಾಗುತ್ತೆ ಅನ್ನೋರು ಟೊಮೆಟೊ ಹಾಕ್ಕೋಬೋದು. ಮತ್ತು ಒಂದು ಹೋಳು, ಒಂದು ಕಾಯಲ್ಲಿ ಅರ್ಧ ಹೋಳನ್ನ ಕಾಯಿ ಹಾಕ್ತಾಯಿದ್ದೀನಿ. ಕಾಯೇ ಇದಕ್ಕೆ ತುಂಬ ಟೇಸ್ಟ್ ಕೊಡೋದು. ಸೊ ಹಾಗಾಗಿ ನಾನು ಕಾಯಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಗ್ರೈಂಡ್ ಮಾಡ್ಕೊಳೋದಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಮುಕ್ಕಾಲು ಭಾಗ ಬೆಂದಿದೆ. ಇದು ಬೆಂದಿದೆ ಅಂತ ನೋಡಿ, ಬೆಂದಿರುತ್ತೆ. ಮುಕ್ಕಾಲು ಭಾಗ ಬೆಂದ ಮೇಲೆ ನಾವು ಏನು ರುಬ್ಬಿಟ್ಕೊಂಡಿರ್ತೀವೋ ಆ ಮಸಾಲಾನ ಅದರೊಳಗೆ ಆ್ಯಡ್ ಮಾಡಬೇಕು. ಈ ರುಬ್ಬಿರೋದನ್ನೆಲ್ಲ ಹಾಕಿದ್ಮೇಲೆ ಸೌಟಲ್ಲಿ ಚೆನ್ನಾಗಿ ಕೈ ಆಡಬೇಕು. ಕೈ ಆಡಾದಮೇಲೆ ನೋಡಿ, ಉಪ್ಪು ಒಂದು ಹತ್ತು ನಿಮಿಷ ಅದು ಕುದಿಯೋದಕ್ಕೆ ಬಿಡಿ. ಕುದ್ದು ಆದಮೇಲೆ ಉಪ್ಪು ಖಾರ ಯಾವ ಹದದಲ್ಲಿ ಬೇಕೋ ಟೇಸ್ಟ್ ಮಾಡಿ, ಯಾವುದಾದ್ರೂ ಒಂಚೂರು ಹೆಚ್ಚು ಕಡಿಮೆ ಆಗಿದ್ದರೆ ಹಾಕ್ಕೋಬೋದು. ಸೊ ಚೆನ್ನಾಗಿ ಬೆಂದಿದೆ ಮತ್ತು ಟೇಸ್ಟು ಸಹ ಚೆನ್ನಾಗಿತ್ತು. ಸಾಕು, ಒಂದು ಎರಡು ಕುದಿ ಕುದ್ದಿದ ತಕ್ಷಣ ಆಫ್ ಮಾಡಿಕೊಂಡ್ರೆ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೋಬೋದು. ನನಗೆ ಸಾಕು ಅನ್ನಿಸ್ತು. ಸೊ ನಾನು ಇಷ್ಟಕ್ಕೆ ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡಿದೆ. ಮತ್ತು ಬಾಳೆಕಾಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ ಉಪ್ಪು ಖಾರ ಎಲ್ಲ ಹಾಕಿ. ಇದು ಸಹ ಚೆನ್ನಾಗಿರುತ್ತೆ. ಈ ಥರನೂ ಸಹ ಮಾಡ್ಕೋಬೋದು. ನಾನು ನೆಂಚ್ಕೊಳೋದಕ್ಕೆ ಅಂತ ಇದನ್ನು ಮಾಡಿದ್ದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.
ತಿನ್ನು ಕುತ್ಕೊಂಡು.